Hi, welcome back my YouTube channel. Puliyogare ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಅದು ನೆನೆ ಹಾಕಬೇಕು. ಹುಣ್ಸೆಹಣ್ಣು ನೆಂದ ನಂತರ ಸೋದಿಸ್ಕೊಂಡು ಈಗ ಇದನ್ನು ಕುದಿಸ್ಬೇಕು. ಹುಣ್ಸೆಹಣ್ಣು ಚೆನ್ನಾಗಿ ರಸ ಬಿಡಬೇಕು ಅಂದರೆ ನೀವು ನೈಟೇ ನೆನೆ ಹಾಕ್ಬೋದು. ಈಗ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಇದನ್ನು ಚೆನ್ನಾಗೇ ಕುದಿಸ್ಕೋಬೇಕೀಗ. ಇದೇ ಮೆಥಡಲ್ಲಿ ಮೇಲ್ಕೋಟೆ ಪುಳಿಯೋಗರೆ ಮಾಡೋದು, ಒಮ್ಮೆ ಟ್ರೈ ಮಾಡಿ ನೋಡಿ. ಕುದೀತಾ ಇದೆ. ಕುದಿಸ್ತಾ ಕುದಿಸ್ತಾ ತುಂಬಾ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಕುದಿಸ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು. ಇದು ಆಗಿದೆ ನೋಡಿ, ಇದು ರೆಡಿ ಆಯಿತು. ಈಗ ಒಗ್ಗರಣೆ ಮಾಡೋಣ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಉದ್ದಿನಬೇಳೆ ಒಗ್ಗರಣೆ ಹಾಕಿದ್ದೀನಿ. ಶೇಂಗಾನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಕರಿಬೇವು ಹಾಕ್ತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಆ ನಂತರ ಕಲ್ಲರ್ ಪುಡಿ ಹಾಕ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ಈಗ ಇಂಗು ಹಾಕ್ತಾ ಇದ್ದೀನಿ. ದೇವಸ್ಥಾನಗಳಿಗೆಲ್ಲ ಕೊಡ್ತಾರಲ್ಲ ಪ್ರಸಾದ ಪುಳಿಯೋಗರೆ, ಅದೇ ಥರ ಇರುತ್ತೆ ಪುಳಿಯೋಗರೆ ಈ ಮೆಥಡಲ್ಲಿ ಟ್ರೈ ಮಾಡಿದರೆ. ಉಪ್ಪು ಹಾಕ್ತಾ ಇದ್ದೀನಿ, ಅನ್ನ ಹಾಕ್ತಾ ಇದ್ದೀನಿ. ಈಗ ಹುಣ್ಸೆಹಣ್ಣಿನ ಹುಳಿ ಹಾಕ್ತಾ ಇದ್ದೀನಿ, ಮಾಡಿ ಇಟ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ತಾ ಇದ್ದೀನಿ. ಪುಳಿಯೋಗರೆ ಪುಡಿ ಹಾಕ್ತಾ ಇದ್ದೀನಿ. ಇದು ಹೋಮ್ಮೇಡ್, ಮನೆಯಲ್ಲೇ ಮಾಡಿರೋ ಪುಳಿಯೋಗರೆ ಪುಡಿ ಇದು. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಆಗೋ ರೆಸಿಪಿ, ಟ್ರೈ ಮಾಡಿ ಒಮ್ಮೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಫೈನಲಿ ರೆಡಿ ಆಯಿತು ಪುಳಿಯೋಗರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.